ನನ್ನ ಸಮಸ್ತ ಕರ್ನಾಟಕ ಜನತೆಗೆ ಈ ನಿಮ್ಮ ಅಭಿಷೇಕ್ ಮಾಡೋ ನಮಸ್ಕಾರಗಳು. ನಾನಿವತ್ತು ನಮ್ಮ ಫ್ರೆಂಡ್ ಮಗನ ಬರ್ತಡೇಗೆ ಹೋಗ್ತಾ ಇದ್ದೀನಿ ಬೆಂಗಳೂರಿಗೆ. ಅದ್ರ ಬಗ್ಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಎಂಟೈರ್ ಬ್ಲಾಗ್ ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮ ಫ್ರೆಂಡ್ ಮಗನ ಬರ್ತಡೇ ಹೆಂಗಾಯಿತು ಪ್ರತಿಯೊಂದು ಡೀಟೇಲಾಗಿ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಕಮೆಂಟ್ ಮಾಡಿ, ಈ ವಿಡಿಯೋ ಹೆಂಗನ್ನಿಸ್ತು ಅಂತ ಒಂದು ಲೈಕ್ ಮಾಡಿ. ಬನ್ನಿ ಈ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾವಿವತ್ತು ಬೆಳಿಗ್ಗೆನೇ ಎದ್ದು ನಾವು ಬಂದಿದ್ದು ಬಂಗಾರಪೇಟ್ ಜಂಕ್ಷನ್ ರೈಲ್ವೆ ಸ್ಟೇಷನ್ ಕಡೆಗೆ. ಯಾಕಂದರೆ ನಾವು ಬೆಂಗಳೂರಿಗೆ ಹೋಗ್ಬೇಕಂದ್ರೆ train is the best way. Fare ಕಡಿಮೆ, ಅದಾದಮೇಲೆ ನಮ್ಗೆ ಯಾವುದೇ ರೀತಿಯ ಟಯರ್ಡ್ ಆಗಲ್ಲ. ಬಸ್ಸಲ್ಲಿ ಹೋದರೆ ಫೇರ್ ಜಾಸ್ತಿ, ಆದರೆ ಟಯರ್ಡು ಆಗುತ್ತೆ, ಫುಲ್ ಟಯರ್ಡು. 3.5 ಅವರ್ಸ್ ಕೂತ್ಕೋಬೇಕು. ಬೆಂಗಳೂರಲ್ಲಿ ಫುಲ್ ಟ್ರಾಫಿಕ್ ಇರುತ್ತೆ, KR ಪುರಂವರೆಗೂ ಹೋಗ್ಬಿಡುತ್ತೆ. ಅದಾದಮೇಲೆ ಫುಲ್ ಟ್ರಾಫಿಕ್ ಇರುತ್ತೆ. ಅದಕ್ಕೆ train is the best way. Train full rush ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಲಕ್ಷಾಂತರ ಜನರು ಡೈಲಿ ಟ್ರಾವೆಲ್ ಮಾಡ್ತಾರೆ ಬ್ಯಾಂಗ್ಳೂರಿಗೆ ಜಾಬ್ಗೋಸ್ಕರ, ಬಂಗಾರಪೇಟೆ KGF ಕಡೆಯಿಂದ. ಅದಕ್ಕೆ ತುಂಬಾ ರಶ್ ಇರುತ್ತೆ. Up to KR Puram full rush ಇರುತ್ತೆ. ಅದಾದಮೇಲೆ ಟ್ರೈನ್ ಎಲ್ಲ ತುಂಬಾ ಖಾಲಿ ಇರುತ್ತೆ. ಯಾಕಂದರೆ KR ಪುರಮಲ್ಲೇ ಮೋಸ್ಟ್ ಆಫ್ ಕಂಪನೀಸ್ ಇರೋದು. KR ಪುರಂಗೆ ಸಿಲ್ಕ್ ಬೋರ್ಡು ಎಲ್ಲ ಹತ್ರ ಅಲ್ಲ, ಅದಕ್ಕೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಫುಲ್ KR ಪುರಮಲ್ಲೇ ಇಳೀತಾರೆ. ನೋಡ್ಬೋದು, ನಾನು ಆರಾಮಾಗಿ ಕೂತ್ಕೊಂಡೆ, ಅವಾಗವರೆಗೂ ನಿಂತ್ಕೊಂಡ್ಬಂದಿದ್ದೆ ಬಂಗಾರಪೇಟೆಯಿಂದ KR ಪುರಂವರೆಗೂ. ಅದಾದಮೇಲೆ ಸೀಟ್ ಆಯಿತು. ಬೈಪ್ನಹಳ್ಳಿ ಹಂಗೆ ಹೋಗೋಷ್ಟಕ್ಕೆ ಫುಲ್ ಖಾಲಿ ಇದೆ ಟ್ರೈನು. ತುಂಬಾ ಚೆನ್ನಾಗಿದೆ. ಟ್ರೈನಲ್ಲಿ ಟ್ರಾವೆಲ್ ಮಾಡೋದೇ ಒಂದು ಒಳ್ಳೆ ಗುಡ್ ಫೀಲಿಂಗ್ ಕೊಡುತ್ತೆ. ಆದರೆ ಟಾಯ್ಲೆಟ್ಸ್ ಎಲ್ಲ ಚೆನ್ನಾಗಿರಲ್ಲ. ಅದ್ರ ಬಗ್ಗೆ ಎಲ್ಲ ಗೌರ್ಮೆಂಟ್ ಆದಷ್ಟು ಬೇಗ ಪ್ರಿಕಾಷನ್ ತೊಗೋಬೇಕು. ವಾಟರ್ ಎಲ್ಲ ಇರಲ್ಲ, ಫೆಸಿಲಿಟಿ ಎಲ್ಲ ಸ್ವಲ್ಪ ಮಾಡಬೇಕು. ಅದರಿಂದ ಜನಗಳಿಗೆ ತುಂಬ ಉಪಯೋಗ ಆಗುತ್ತೆ. ಯಾಕಂದರೆ ತುಂಬಾ ಜನ ಟ್ರಾವೆಲ್ ಮಾಡ್ತಾರೆ ಟ್ರೈನಲ್ಲಿ. ಟ್ರೈನನ್ನು ನಂಬ್ಕೊಂಡು ತುಂಬ ಜನ ಜಾಬ್ಗೆ ಹೋಗ್ತಾ ಇದ್ದಾರೆ. ಇಲ್ಲಿ ಟ್ರೈನ್ ಏನಾನ ಇನ್ ಕೇಸ್ ಒಂದಿನ ಇಲ್ಲದೇ ಇದ್ದರೆ ಕೂಡ ಎಷ್ಟೋ ಲಕ್ಷ ಜನ ಕೆಲಸ ಹೋಗುತ್ತೆ ಬೆಂಗಳೂರಲ್ಲಿ, ಎಷ್ಟೋ ಲಕ್ಷ ಜನ ಕಂಪ್ನೀಸ್ಗೂ ಲಾಸ್ ಆಗುತ್ತೆ. ನೀವು ಇದನ್ನೆಲ್ಲ ಅರ್ಥ ಮಾಡ್ಕೊಬೇಕು. ಟ್ರೈನ್ಸ್ ಎಲ್ಲ ಸ್ವಲ್ಪ ನೀಟಾಗಿ ಟೈಮಿಂಗ್ಸ್ಗೆ ಜಾಸ್ತಿ ಟ್ರೈನ್ಸ್ ಹಾಕೋದು, ಪ್ರತಿಯೊಂದು ನೀವು ಅನುಕೂಲ ಮಾಡಿಕೊಡ್ಬೇಕು. ಆದಷ್ಟು ಈ ವಿಡಿಯೋ ಮೂಲಕ ನಾನು ಕೇಳ್ಕೊಳ್ಳೋದೇನೆಂದರೆ, ಆದಷ್ಟು ಟ್ರೈನ್ ಫೆಸಿಲಿಟಿ ಚೆನ್ನಾಗಿ ಮಾಡಿ ಅಂತ ಗೌರ್ಮೆಂಟಲ್ಲಿ ಒಂದು ಮನವಿ ಮಾಡಿಕೊಡ್ತಾ ಇದ್ದೀನಿ ಈ ವಿಡಿಯೋ ಮೂಲಕ. ನೋಡ್ಬೋದು, ನಾವು ಸಿಟಿ ರೀಚ್ ಆಗೋಷ್ಟಕ್ಕೆ 10:30 ಆಯಿತು. 10:30ಗೆ ಸಿಟಿ ರೀಚ್ ಆದ್ವಿ. ಫೈನಲಿ ನಾನು ಸಿಟಿ ರೀಚ್ ಆಗಿ ಅಂಡರ್ಗ್ರೌಂಡಲ್ಲಿ ನಡ್ಕೊಂಡು ಹೋದರೆ ನಿಮಗೆ BMTC bus stand ಸಿಗುತ್ತೆ. BMTC bus ಸ್ಟ್ಯಾಂಡಲ್ಲಿ ಅಷ್ಟೇ, ನೀವು ಯಾರನ್ನ TCನ ಒಂದು ಏರಿಯಾ ಅಡ್ರೆಸ್ ಹೇಳಿದ್ರೆ ಸಾಕು, ಅವರೇ ಹೆಲ್ಪ್ ಮಾಡ್ತಾರೆ ನಿಮಗೆ ಯಾವ ಕಡೆ ಹೋಗುತ್ತೆ ಬಸ್ಸು ಪ್ರತಿಯೊಂದು ಡೀಟೇಲಾಗಿ ನೀವೇ ನೋಡ್ಬೋದು. BMTC bus stand ಇದು. ಲೈಕ್ ನೋಡಿ ಹೆಂಗಿದೆ ಅಂತ ವ್ಯೂ ತುಂಬಾ ಚೆನ್ನಾಗಿದೆ. ಇದೊಂಥರ ಫೀಲಿಂಗು, ನೀವು ಟ್ರಾವೆಲ್ ಮಾಡೋದು ಒಂಥರ ಫೀಲಿಂಗು.
ಫೈನಲಿ ಡೆಸ್ಟಿನಿ ಬಂದ್ಬಿಟ್ಟು 50 ಮಿನಿಟ್ಸ್ ತೋರಿಸ್ತಾ ಇತ್ತು. ಫೈನಲಿ ನಾವು BMTC ಹತ್ತಿ ಡೆಸ್ಟಿನಿ ಕರೆಕ್ಟಾಗಿ 50 ಮಿನಿಟ್ಸ್ ಕರೆಕ್ಟಾಗಿ ರೀಚ್ ಆದ್ವಿ ಮಾರ್ನಿಂಗು. ಯಾಕಂದರೆ ಮಾರ್ನಿಂಗ್ ಸ್ವಲ್ಪ ಟ್ರಾಫಿಕ್ ಕಡಿಮೆ ಇರುತ್ತೆ. ಈವ್ನಿಂಗ್ ಟೈಮ್ಸ್ ಎಲ್ಲ ಮಧ್ಯಾಹ್ನ ಬೆಂಗಳೂರಲ್ಲಿ ಲೈಕ್ ಮಧ್ಯಾಹ್ನ ಮೇಲೆ ಜಾಸ್ತಿ ಆಗುತ್ತೆ ಟ್ರಾಫಿಕ್ಕು. ನೋಡ್ಬೋದು ಸೌತ್ ಗ್ರ್ಯಾಂಡು ಹೋಟೆಲ್ಲು ನಾವು ರೀಚ್ ಆದ್ವಿ. ಇದು ಸ್ಟಾಪ್ ಬಂದ್ಬಿಟ್ಟು bank colony, Uttarahalli. South Grand hotel ಮುಂದೆನೇ ನಿಲ್ಲಿಸುತ್ತೆ ನಿಮಗೆ. ಬಸ್ ಸ್ಟಾಪ್ ಮುಂದೆನೇ ಹೋಟೆಲ್ ಇರೋದು, ನೀವೇ ನೋಡ್ಬೋದು ವ್ಯೂ ಅಲ್ಲಿ. South Grand hotel pure veg restaurant ಇದು. ಪಾರ್ಟಿ ಹಾಲು ಎಲ್ಲ ಇದೆ. ಆಮೇಲೆ ಫುಡ್ಡು ಎಲ್ಲ ಅವರೇ ಪ್ರೊವೈಡ್ ಮಾಡ್ತಾರೆ. ಪ್ಯಾಕೇಜು ಇಷ್ಟು ಪ್ಯಾಕೇಜ್ ಅಂತ ಫಿಕ್ಸ್ ಇರುತ್ತೆ. ಬರ್ತಡೇಗೆ ನೀವು ಏನೇನೋ ಫಂಕ್ಷನ್ಸ್ ಮಾಡ್ಬೋದು. ಪ್ರತಿಯೊಂದಕ್ಕೂ ಹಾಲ್ ಇದೆ ಇಲ್ಲಿ. 2 ಹಾಲ್ಸ್ ಇದೆ ಟೋಟಲ್ಲು. ಲಿಫ್ಟ್ ಫೆಸಿಲಿಟಿ ಇದೆ. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ನೀವೇ ನೋಡ್ಬೋದು. ಡೆಕೋರೇಷನ್ಸು ಎಲ್ಲ ಪ್ರತಿಯೊಂದು ಪ್ಯಾಕೇಜು ನಿಮ್ಗೆ ಇಷ್ಟು ಪ್ಯಾಕೇಜು ಅವ್ರು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ನೀವು ಒಂದು ಟೈಮ್ ನೀವು ಹೋಗಿ ವಿಸಿಟ್ ಮಾಡಿದ್ರೆ ಆ ಪ್ಯಾಕೇಜ್ ಮುಖಾಂತರ ನಿಮಗೆಲ್ಲ ಇನ್ಕ್ಲೂಡ್ ಇರುತ್ತೆ. ಫುಡ್ಡು, ಡೆಕೋರೇಷನ್ಸು ಪ್ರತಿಯೊಂದು ನೋಡ್ಬೋದು. ತುಂಬಾ ಚೆನ್ನಾಗಿದೆ, ವಿಸ್ತಾರವಾದ ಪ್ರದೇಶ, ತುಂಬಾ ಚೆನ್ನಾಗಿದೆ. ನೋಡಿ ಡೆಕೋರೇಷನ್ ಹೆಂಗೆ ಮಾಡಿದ್ದಾರೆ ಅಂತ ಎಲ್ಲ ಅವ್ರದ್ದೇ. ಇದೆಲ್ಲ ಒಂಥರ ಪ್ಯಾಕೇಜ್ ಥರ ವರ್ಕೌಟ್ ಆಗುತ್ತೆ. ನೀವು ಇಷ್ಟು ಪ್ಯಾಕೇಜು ಅಂತ ಅವ್ರು ಹೇಳಿರ್ತಾರೆ. ಆ ಪ್ಯಾಕೇಜ್ ನಿಮಗೆ 3-4 ಪ್ಯಾಕೇಜ್ ತೋರಿಸ್ತಾರೆ. ನಿಮ್ಗೆ ಯಾವ್ದು ಚೂಸ್ ಮಾಡ್ತೀರೋ ಅದ್ರ ಪ್ರಕಾರ ಅವ್ರು ಮಾಡಿಕೊಡ್ತಾರೆ. ನಿಮ್ಗೆ ಯಾವ ಥರ ಬೇಕೋ ಕಸ್ಟಮೈಸ್ ನೀವು ಮಾಡ್ಕೊಬೋದು. ಚೇಂಜಸ್ಸು ಏನಾನ ಬೇಕಂದರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಇರುತ್ತೆ. ನೀವೇ ನೋಡ್ಬೋದು ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ. ಮಕ್ಕಳಿಗೆ 1stbirthday ಇದು ಬೇರೆ ನಮ್ಮ ಫ್ರೆಂಡ್ ಮಗಂದು. ಅದಕ್ಕೆ ತಕ್ಕಂಗೆ ಅವರು ಫಸ್ಟ್ ಬರ್ತ್ಡೇಗೆ ಹೆಂಗೆ ಬೇಕೋ ನೀಟಾಗಿ ಮಾಡಿದ್ದಾರೆ. ಇವರು ಯಾವ ರೀತಿ ಹೇಳಿರ್ತಾರೋ ಆ ರೀತಿನೇ ಮಾಡ್ತಾರೆ. ನಿಮ್ಗೆ ಬೇಕಂದರೆ ಕಾರ್ಟೂನ್ಸು ಪ್ರತಿಯೊಂದು ನೀವೇ ಕಸ್ಟಮೈಸ್ ಮಾಡಿಸ್ಕೊಬೋದು. ಆ ರೀತಿಯಾಗಿ ಕಸ್ಟಮೈಸ್ ಮಾಡಿಕೊಡ್ತಾರೆ. ನಿಮ್ಗೆ ಚೋಟಾ ಭೀಮ್ದು ಯಾವ್ದು ಬೇಕೋ. ಫೈನಲಿ ನಾವು ಹೋಗೋಷ್ಟಿಗೆ ಫೋಟೋ ಸೆಷನ್ ಎಲ್ಲ ಆಗ್ತಾಯಿತ್ತು. ಲೈಕ್ ಫಸ್ಟ್ ಬರ್ತಡೇ ಎಲ್ಲ ಫೋಟೋ ಸೆಷನ್ಸ್ ಎಲ್ಲ ಇದೆಲ್ಲ ತುಂಬ ಇಂಪಾರ್ಟೆಂಟು. ಯಾಕಂದರೆ ಇದೊಂಥರ ಮೆಮೊರೀಸ್ ಕ್ರಿಯೇಟ್ ಮಾಡುತ್ತೆ. ನೀವು ನಿಮ್ಮ ಮುಂದಿನ ಪೀಳಿಗೆಗೆ ತೋರಿಸ್ಬೋದು ಈ ಥರ ಫೋಟೋಸಿಂದ. ಅದೊಂದು ಮೆಮೊರೀಸು. ಆ ಮೆಮೊರೀಸು ಕ್ಯಾರಿ ಮಾಡೋದು ತುಂಬಾ ಒಳ್ಳೆಯದು. ಪ್ರತಿಯೊಂದು ಮೂಮೆಂಟಲ್ಲಿ ತುಂಬಾ ಚೆನ್ನಾಗಿರುತ್ತೆ ಫೀಲಿಂಗ್ಸು ಎಲ್ಲ. ನೀವೇ ನೋಡ್ಬೋದು ಊಟ ಎಲ್ಲ ರೆಡಿಯಾಗಿದೆ ಲಂಚ್ಗೆ. ಎಲ್ಲ ಬೊಫೆ ಸಿಸ್ಟಮ್ ಇರುತ್ತೆ. ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡ್ಬೋದು ಹಾಲೆಲ್ಲ ಫುಲ್ಲು ನೀಟಾಗಿ ಮೇಂಟೈನ್. ನಿಮ್ಗೆ ಎಲ್ಲಿ ಒಂದು ಧೂಳು ಕೂಡ ಕಾಣಿಸಲ್ಲ, ಅಷ್ಟು ಹೈಜಿನಿಕ್ ಆಗಿ ತುಂಬ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ತುಂಬಾ ಪಾರ್ಟೀಸ್ ಎಲ್ಲ ನಡೆಯುತ್ತೆ ಇಲ್ಲಿ. ನಮ್ಮ ಎಂಟೈರ್ ಬ್ಯಾಂಗ್ಳೂರಲ್ಲೇ ಸೌತ್ ಗ್ರ್ಯಾಂಡ್ ಅವ್ರು ತುಂಬಾ ಫೇಮಸ್ಸು. ತುಂಬಾ ಸರ್ವಿಸಸ್ನ ಕೊಡ್ತಾ ಬಂದಿದ್ದಾರೆ ಚೆನ್ನಾಗಿ. ಅದಾದಮೇಲೆ ಇದು ಬಂದ್ಬಿಟ್ಟು ಕ್ಯಾರಿಕೇಚರ್ ಅಂತ. ಇದೇನಂದ್ರೆ ಇವ್ರು ಸ್ಕೆಚ್ ಒಂದು ಬಿಡಿಸ್ತಾರೆ, ನಿಮ್ಮನ್ನ ನೋಡಿಕೊಂಡು ಫನ್ನಿಯಾಗಿ ಸ್ಕೆಚ್ ಬಿಡಿಸ್ತಾರೆ. ಇದನ್ನ ಮಕ್ಕಳಿಗೆ ಎಂಟರ್ಟೈನ್ ಮಾಡಬೇಕು ಅಂದ್ಬಿಟ್ಟು ಕರೆಸಿದ್ದಾರೆ. ನೀವೇ ನೋಡ್ಬೋದು ವಿಡಿಯೋ ಅಲ್ಲಿ, ಆಮೇಲೆ ತೋರಿಸ್ತೀನಿ. ಫೈನಲಿ ನಮ್ಮ ಹೀರೋ ಎಂಟ್ರಿ ಟೈಮ್ ಇದು. ನಮ್ಮ ಹೀರೋ ಕಾರಲ್ಲಿ ಎಂಟ್ರಿ ಆಗ್ತಾ ಇದ್ದಾರೆ, ನೀವೇ ನೋಡ್ಬೋದು ವಿಡಿಯೋ ಅಲ್ಲಿ.
ನೋಡೋ ಕತ್ತು ಎತ್ತಿ ಎಷ್ಟು ಹೊತ್ತು ನೋಡ್ತಿ, ಎತ್ತೋ ಎತ್ತೋ ಆರ್ತಿ ಬಂದ ಚಕ್ರವರ್ತಿ. ಊರಿಗೆಲ್ಲ ಭೀತಿ ಹಂಚೋದಿವನ ಖ್ಯಾತಿ, ಇವನೇ ಬೇರೆ ರೀತಿ ಬಂದ ಚಕ್ರವರ್ತಿ. ಭುವನ ಗಗನ ಕೆಣಕೋ ಇವನ ದೃಷ್ಟಿಗೆ ನಿಂಬೆ ಸುತ್ತಿ, ನಿಂತರು ಕದನ ಕುಂತರು ಕದನ ಇವನೇ ಒಂದು ಕತ್ತಿ ಬಂದ ಬೆನ್ನತ್ತಿ.
ಫೈನಲಿ ಲೈಟಿಂಗ್ಸ್ ಎಲ್ಲ ಆನ್ ಆಯಿತು. ನೀವೇ ನೋಡ್ಬೋದು ಡೆಕೋರೇಷನ್ ಎಲ್ಲ ಹೆಂಗಿದೆ ಅಂತ. ಲೈಟಿಂಗ್ಸ್ ಎಲ್ಲ ಆನ್ ಆದಮೇಲೆ ತುಂಬಾ ಚೆನ್ನಾಗಿದೆ. ಕ್ಯಾಮ್ರಾಗೆಲ್ಲ ತುಂಬಾ ಚೆನ್ನಾಗಿ ಫೀಲ್ ಕೊಡುತ್ತೆ ಫೋಟೋಸ್ಗೆಲ್ಲ. ನೋಡಿ, ನಿಮಗೆ ಫೋಟೋಸ್ ತಕ್ಕಂಗೆ ಇವ್ರು ಅರೇಂಜ್ಮೆಂಟ್ ಮಾಡಿದ್ದಾರೆ. ಸ್ಟೇಜು ತುಂಬಾ ಚೆನ್ನಾಗಿದೆ. ಕೇಕು ಎಲ್ಲ ನೋಡ್ಬೋದು, ತುಂಬಾ ನೀಟಾಗಿ ಮಾಡಿಕೊಟ್ಟಿದ್ದಾರೆ ಡೆಕೋರೇಷನ್. ಯಾವುದೇ ರೀತಿಯ ಡಿಫೆಕ್ಟ್ ಇಲ್ಲ. ನಿಮ್ಮ ಮನೇಲಿ ಏನಾನ ಬರ್ತ್ಡೇ ಪಾರ್ಟೀಸ್ ಏನಾನ ಇದ್ದರೆ ಸೌತ್ ಗ್ರ್ಯಾಂಡ್ ಅವ್ರದ್ದು ಬೆಸ್ಟ್ ಸ್ಪಾಟ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವೇ ನೋಡ್ಬೋದು, ನಮ್ಮ ಫ್ರೆಂಡ್ದು ಕ್ಯಾರಿಕೇಚರ್ ಮಾಡಿಸ್ತಾ ಇದ್ದೀವಿ. ಫೈನಲ್ ಔಟ್ಪುಟ್ ಹೆಂಗಿರುತ್ತೆ ಅಂತ ನೋಡೋಣ. ಕ್ಯಾರಿಕೇಚರ್ ಅಂದರೆ ನಿಮ್ಮನ್ನು ಅವ್ರು ಡ್ರಾ ಮಾಡ್ತಾರೆ, ಫನ್ನಿಯಾಗಿ ಡ್ರಾ ಮಾಡ್ತಾರೆ. ಆದರೆ ನಿಮ್ಮ ಫೇಸ್ ಎಲ್ಲ ಇರುತ್ತೆ. ನಿಮ್ಮ ಹಾಬಿ ಕೇಳ್ತಾರೆ, ನಿಮ್ಮ ಹಾಬಿಗೆ ತಕ್ಕಂಗೆ ಅವರು ಸ್ಕೆಚ್ ಮಾಡಿಕೊಡ್ತಾರೆ. ನಿಮ್ಮನ್ನು ನೋಡಿ ಅವರು ಎಷ್ಟು ಬೇಗ ಮಾಡ್ತಾರೆ ಅಂತ ಒಂದು ಟೂ ಮಿನಿಟ್ಸ್ ಒಳಗೆ ಔಟ್ಪುಟ್ ತೋರಿಸ್ತಾರೆ. ನಾವು ಒಂದೇ ಪೊಸಿಷನಲ್ಲಿ ಕೂತಿರ್ಬೇಕಷ್ಟೇ. ಇವಾಗ ನೀವು ಸ್ಮೈಲ್ ಮಾಡ್ತಾಯಿದ್ರೆ ಸ್ಮೈಲೇ ಮಾಡ್ತಾ ಇರಬೇಕು, ಆ ಥರನೇ ಇರಬೇಕು, ಅದೇ ಥರನೇ ಮಾಡ್ತಾರೆ. ಫೈನಲ್ ಔಟ್ಪುಟ್ಟು ನೋಡೋಣ ಹೆಂಗಿದೆ ಅಂತ. ನೋಡಿ, ನಮ್ಮ ಫ್ರೆಂಡು ಸ್ಟ್ರೈಟಾಗೇ ಕೂತಿದ್ದಾರೆ, ಮಾಡ್ತಾ ಇದ್ದಾರೆ ಅವರು ಫುಲ್ಲು ಇಂಟ್ರೆಸ್ಟಾಗಿ ಮಾಡ್ತಾ ಇದ್ದಾರೆ. ಇದಂತ ಕ್ಯಾರಿಕೇಚರು, ಇದು ಫನ್ನಿ. ಇದಕ್ಕೆ ಫೈನಲ್ ಔಟ್ಪುಟ್ ತೋರಿಸ್ತೀನಿ. ಫೈನಲ್ ಔಟ್ಪುಟ್ ನೋಡ್ಬೋದು, ಎಕ್ಸಾಕ್ಟ್ ಹಂಗೆ ಇದೆ. ಫೇಸ್ ಅಂತೂ ಎಕ್ಸಾಕ್ಟ್ ಹಂಗೆ ಬರ್ದಿದ್ದಾರೆ. ಅದಾದಮೇಲೆ ಹಾಬಿ ಕೇಳಿದ್ರು, ಹಾಬಿಗೆ ತಕ್ಕಂಗೆ ಬರ್ದಿದ್ದಾರೆ. ತುಂಬಾ ಚೆನ್ನಾಗಿದೆ ನಮ್ಮ ಫ್ರೆಂಡ್ದು. ಫೈನಲಿ ನಾನು ಕ್ಯಾರಿಕೇಚರ್ ಮಾಡ್ಸೋಣ ಅಂದ್ಬಿಟ್ಟು ನಾನು ಒಂದು ರಿಯಾಕ್ಷನ್ ಕೊಡದೆ ಅವ್ರ ಮುಂದೆ ಕೂತ್ಕೊಂಡೆ. ಫೈನಲಿ ನಂದು ಕ್ಯಾರಿಕೇಚರ್ ರೆಡಿ ಆಗ್ತಾಯಿದೆ, ನೋಡ್ಬೋದು ನೀವೇ. ರೆಡಿ ಮಾಡ್ತಾ ಇದ್ದಾರೆ. ಫೈನಲ್ ಔಟ್ಪುಟ್ ಹೆಂಗಿರುತ್ತೆ ಅಂತ ನೋಡೋಣ. ನೋಡಿ, ಫೈನಲ್ ಔಟ್ಪುಟ್ ಹೆಂಗಿದೆ ಅಂತ ಎಕ್ಸಾಕ್ಟ್ ಹಂಗೆ ಮಾಡಿದ್ದಾರೆ. ನೀವೇ ನೋಡ್ಬೋದು. ಇಮೇಜ್ ಹಾಕ್ತೀನಿ, ಎಕ್ಸಾಕ್ಟ್ ಸೇಮ್ ನನ್ನ ಫೇಸ್ ಹಂಗೆ ಮಾಡಿದ್ದಾರೆ. ಫೈನಲಿ ನಾನು ಬ್ಲಾಗರ್ ಅಂತ ಹೇಳಿದೆ, ಅದಕ್ಕೆ ಬ್ಲಾಗರ್ ಥರ ಲುಕ್ ಮಾಡಿದ್ದಾರೆ. ನೀವೇ ನೋಡ್ಬೋದು. ಇದು ಕ್ಯಾರಿಕೇಚರ್ ಅಂತ, ಇದು ಫನ್ ಪರ್ಪಸ್ಗೋಸ್ಕರ.
ಮಕ್ಕಳನ್ನ ನಗ್ಸಕ್ಕೋಸ್ಕರ ಡ್ರಾಯಿಂಗ್ ಮೂಲಕ ನಗಿಸ್ಬೇಕು ಅಂದ್ಬಿಟ್ಟು ಕ್ಯಾರಿಕೇಚರು. ಇದನ್ನು ಸೌತ್ ಗ್ರ್ಯಾಂಡ್ ಅವರೇ ಆರ್ಗನೈಸ್ ಮಾಡಿರ್ತಾರೆ ನಿಮ್ಮ ಪ್ಯಾಕೇಜಿಗೆ ತಕ್ಕ. ಫೈನಲಿ ಬರ್ತ್ಡೇ ಪಾರ್ಟಿ ಸ್ಟಾರ್ಟ್ ಆಗ್ತಾ ಇದೆ. ಬರ್ತ್ಡೇ ಪಾರ್ಟಿ ನೋಡೋ ಸಮಯ ಇದು, ನೋಡ್ಕೊಂಬನ್ನಿ ಫ್ರೆಂಡ್ಸ್.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಫೈನಲಿ ನಾವು ತಂದಿಟ್ಟ ಗಿಫ್ಟ್ ಮೇಲೆ ನಮ್ಮ ಟೀಮ್ ಹೆಸರು ಬರ್ದು ಗಿಫ್ಟನ್ನ ನಮ್ಮ ಫ್ರೆಂಡ್ ಅವ್ರ ಮಗನಿಗೆ ಕೊಡೋ ಸಮಯ ಇದು. ನೋಡ್ಬೋದು, ಬರೀತಾ ಇದ್ದಾರೆ ಹೆಸರು. ಫೈನಲಿ ಹೆಸರು ಬರ್ದಿದ್ದಾಯಿತು. ನಮ್ಮ ಫ್ರೆಂಡ್ ಕರೀತಾ ಇದ್ದಾರೆ. ನೋಡ್ಬೋದು ಡೆಕೋರೇಷನ್ ಎಲ್ಲ ಹೆಂಗಿದೆ ಅಂತ. ಫುಲ್ ಲೈಟಿಂಗ್ಸ್ ಎಲ್ಲ ಆನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿತ್ತು. ಫೈನಲಿ ಗಿಫ್ಟ್ ಕೊಟ್ಟು ಇದೊಂದು ಬ್ಯೂಟಿಫುಲ್ ಮೆಮೊರಿ ಮೂಮೆಂಟು.
ಊಟಕ್ಕೆ ಏನೇನು ಐಟಮ್ ಇತ್ತು ಅಂತ ನೋಡ್ಕೊಂಬರೋಣ. ಒಂದೊಂದು ಐಟಮ್ಮೇ ತೋರಿಸ್ತಾ ಇದ್ದೀನಿ ನೋಡಿ. ಪ್ರತಿಯೊಂದು ಐಟಮ್ಮು ಅನ್ಲಿಮಿಟೆಡು, ಎಷ್ಟು ಬೇಕೋ ನೀವು ತಿನ್ಬೋದು. ತುಂಬಾ ಚೆನ್ನಾಗಿತ್ತು ಪ್ರತಿಯೊಂದು ಐಟಮ್ಮು. ಯಾವುದೇ ರೀತಿಯ ಟೇಸ್ಟಿಂಗ್ ಪೌಡರ್ ಆಗಲಿ ಏನೂ ಯೂಸ್ ಮಾಡಲ್ಲ. ತುಂಬಾ ಕ್ವಾಲಿಟಿ, ತುಂಬಾ ಹೈಜಿನಿಕ್ ಆಗಿ ಪ್ರಿಪೇರ್ ಮಾಡ್ತಾರೆ. ಯಾವುದೇ ರೀತಿಯ ಟೇಸ್ಟಿಂಗ್ ಪೌಡರ್ ಆಗಲಿ ಪ್ರತಿಯೊಂದು ಯೂಸ್ ಮಾಡಲ್ಲ. ಮನೆಯಲ್ಲಿ ಹೆಂಗೆ ಮಾಡ್ತಾರೋ ಅದೇ ರೀತಿಯಾಗಿ ಮಾಡ್ತಾರೆ. ಸೌತ್ ಗ್ರ್ಯಾಂಡವರು ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ. ನೋಡ್ಬೋದು ಎಲ್ಲ ನಾವು ಊಟ ಎಲ್ಲ ಐಟಮ್ಸು ಟ್ರೈ ಮಾಡಿದ್ರಿ. ಪ್ರತಿಯೊಂದು ಐಟಮ್ಮು ತುಂಬಾ ಚೆನ್ನಾಗಿತ್ತು. ನಮ್ಗೆ ಯಾವುದೇ ರೀತಿಯ ಸ್ವಲ್ಪ ತಿಂದಿದ ತಕ್ಷಣ ನಮಗೆ ಬೋರ್ ಏನಾಗಲ್ಲ, ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು. ಅದು ಮೇಯ್ನ್ ಇಂಪಾರ್ಟೆಂಟ್ ಆಗಿರುತ್ತೆ. ಇವಾಗ ನೀವು ಬೇರೆ ಕಡೆ ಹೋಗಿ ತಿಂದರೆ ನಿಮಗೆ ತಿಂದಿದ ತಕ್ಷಣ ಸ್ವಲ್ಪ ತಿನ್ನೋಷ್ಟಕ್ಕೆ ಹೊಟ್ಟೆ ತುಂಬೋಗುತ್ತೆ, ಸೋಡಾ ಎಲ್ಲ ಯೂಸ್ ಮಾಡಿರ್ತಾರೆ. ಆದರೆ ಸೌತ್ ಗ್ರ್ಯಾಂಡ್ ಅವರು ಯಾವುದೇ ರೀತಿಯ ಸೋಡಾ ಆಗಿರ್ಬೋದು, ಯಾವುದೇ ರೀತಿಯ ಟೇಸ್ಟಿಂಗ್ ಪೌಡರ್ ಆಗಿರ್ಬೋದು, ಪ್ರತಿಯೊಂದು ಅವ್ರು ಏನು ಯೂಸೇ ಮಾಡಲ್ಲ. ಎಲ್ಲ ತುಂಬ ಕ್ವಾಲಿಟಿ, ತುಂಬ ಮನೆಯಲ್ಲಿ ಹೆಂಗೆ ಪ್ರಿಪೇರ್ ಮಾಡ್ತಾರೋ ಅದೇ ರೀತಿಯಾಗಿ ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಶೆಫ್ನ ಇಟ್ಕೊಂಡು ಪ್ರಿಪೇರ್ ಮಾಡ್ತಾರೆ. ಅದಕ್ಕೆ ತುಂಬಾ ಹೆಸರು ಮಾಡಿದ್ದಾರೆ, ತುಂಬಾ ರೇಟಿಂಗ್ಸ್ ಇದೆ ಗೂಗಲಲ್ಲಿ, ತುಂಬಾ ಚೆನ್ನಾಗಿದೆ. ಫೈನಲಿ ಊಟ ಎಲ್ಲ ಆಯಿತು. ನಮ್ಮ ಫ್ರೆಂಡ್ಗೆ ಬಾಯ್ ಹೇಳ್ಬಿಟ್ಟು ನಮ್ಮ ಪಯಣ ನಮ್ಮೂರ ಕಡೆಗೆ ಫ್ರೆಂಡ್ಸ್. ಫೈನಲಿ ಹೊರ್ಗಡೆಗೆ ಬಂದು ಬಸ್ ಸ್ಟಾಪ್ಗೆ ಹೋಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಅಲ್ಲಿ ಲೈಕ್ ಬನಶಂಕರಿಗೆ ಹೋಗೋ ಬಸ್ಸಸ್ ಜಾಸ್ತಿ ಬರುತ್ತೆ, ಮೆಜೆಸ್ಟಿಕ್ ಹೋಗೋ ಬಸ್ಸಸ್ ಕಡಿಮೆ ಬರುತ್ತೆ. ಸ್ವಲ್ಪ late, like half an hour 1 hour wait ಮಾಡಬೇಕು. ಆಮೇಲೆ ವೆಯ್ಟ್ ಮಾಡಿದ್ದಾದಮೇಲೆ ಕರೆಕ್ಟಾಗಿ ಟ್ರಾಫಿಕ್ಕಿಂದ 2 ಅವರ್ಸ್ ಆದಮೇಲೆ ನಾನು ಮೆಜೆಸ್ಟಿಕ್ ರೀಚ್ ಆದೆ ಫ್ರೆಂಡ್ಸ್. ಫುಲ್ ಟ್ರಾಫಿಕ್ಕು, ಯಾಕಂದರೆ ಸ್ಯಾಟರ್ಡೆ ಸಂಡೇ ಎಲ್ಲರಿಗೂ ಹಾಲಿಡೇ ಇರುತ್ತೆ. ಆಮೇಲೆ ನಾವು ಟ್ರೈನ್ ಹತ್ಕೊಂಡು ನಮ್ಮ ಪಯಣ ಬಂಗಾರಪೇಟೆ ಜಂಕ್ಷನ್ ಕಡೆಗೆ ಫ್ರೆಂಡ್ಸ್. ನೀವೇ ನೋಡ್ಬೋದು, ಟ್ರೈನು ಫುಲ್ ರಶ್ ಇತ್ತು ಇವತ್ತು, ಸ್ಯಾಟರ್ಡೇ ಅಲ್ಲ, ಸ್ಯಾಟರ್ಡೆ ಸಂಡೇ. ಅದಾದಮೇಲೆ ಮಂಡೇ ಹಾಲಿಡೇ ಬೇರೆ, ರಿಪಬ್ಲಿಕ್ ಡೇ, ಎಲ್ಲರೂ ಮನೆಗೆ ಹೋಗೋಕೆ ಜಾಸ್ತಿ ಜನ. ಅದಕ್ಕೆ ಫೈನಲಿ ಫುಲ್ ರಶ್ ಇತ್ತು. ಅದಾದಮೇಲೆ ನಾವು ಬಂಗಾರಪೇಟೆ ಜಂಕ್ಷನ್ಗೆ ಬಂದು ನಮ್ಮ ಪಯಣ ನಮ್ಮೂರ ಕಡೆಗೆ ಫ್ರೆಂಡ್ಸ್. ಇದಾಗಿತ್ತು ಇವತ್ತಿನ video. Thank you for watching. ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗಾಗಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಏನಾನ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅಂತ ನಿಮ್ಗೇನಾನ ಅನಿಸಿಕೆ ಆಗಿದ್ರೆ ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ಅದಾದಮೇಲೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೀವು ಮಾಡೋ ಸಬ್ಸ್ಕ್ರೈಬಿಂದ, ನೀವು ಮಾಡೋ ಒಂದು ಲೈಕಿಂದ, ನೀವು ಮಾಡೋ ಒಂದು ಕಮೆಂಟಿಂದ ನಾನು ಅನೇಕ ವಿಡಿಯೋಗಳು ಮಾಡೋಕ್ಕೆ ಮುಂದೆ ಅವಕಾಶ ಆಗುತ್ತೆ. ಅನೇಕ ತುಂಬ ಇಂಟ್ರೆಸ್ಟಿಂಗ್ ಆದ ವಿಡಿಯೋಗಳು ಮಾಡ್ತೀನಿ, ತುಂಬ ರಿಯಲಿಸ್ಟಿಕ್ ಕಂಟೆಂಟ್ನೇ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದಾಗಿತ್ತು ಇವತ್ತಿನ video. Thank you for watching. Thank you. Bye.